ಹಗ್ಗ 1 ಇಂಚಿನ ಮುನ್ನಡೆಯಲ್ಲಿ NCC ಕಿಮಾನೆ ಕಡೆ ಹಗ್ಗವನ್ನು ಸಾಗ್ತಾ ಇದೆ. ಒಂದೇ ಒಂದು ಇಂಚು. ಹಗ್ಗ ಒಂದೇ ಒಂದು ಇಂಚಿನ ಮುನ್ನಡೆಯಲ್ಲಿ NCC ಕಿಮಾನೆ ಕಡೆ. ಶಮಣ್ಣ ಒಂದೇ ಒಂದು ಇಂಚಿನ ಮುನ್ನಡೆಯಲ್ಲಿ ಹಗ್ಗವನ್ನು NCC. ಸಮಬಲದ ಹೋರಾಟ, ಸಮಬಲದ ಹೋರಾಟ. ಹಗ್ಗ ಸಮಬಲದ ಹೋರಾಟ, 1 ಇಂಚಿನ ಮುನ್ನಡೆಯಲ್ಲಿ ಶಂಭುಲಿಂಗೇಶ್ವರ. ಒಂದು ನಿಮಿಷ ಮುಕ್ತಾಯ, 1 ನಿಮಿಷ ಮುಕ್ತಾಯ. 2 ಇಂಚಿನ ಮುನ್ನಡೆಯಲ್ಲಿ ಹಗ್ಗ ಶಂಭುಲಿಂಗೇಶ್ವರ ಅಂಕಣದಲ್ಲಿ ಸಾಗ್ತಾ ಇದೆ. ಕೇವಲ 1.5 ನಿಮಿಷ ಮುಕ್ತಾಯ, ಒಂದೇ 1.5 ನಿಮಿಷ ಮುಕ್ತಾಯ ಹಂತದಲ್ಲಿ
ಲಾಕ್ ಮಾಡ, ಲಾಕ್ ಮಾಡಿ, ಲಾಕ್ ಮಾಡಿ, ಲಾಕ್ ಮಾಡಿ, ಲಾಕ್ ಮಾಡಿ.
ಹಗ್ಗ
ತಕ ತಕ ರೋಪ್ ತಕ, ಮುಂತಕ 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 ಮುಂತಕ, ಹಿಂದೋಗ ಹಿಂದೋಗ.
ಒಂದು ವಾ ಸಮಬಲದ ಹೋರಾಟ. ಓಹೋ! 1 ನಿಮಿಷಗಳು ಬಾಕಿ ಇದೆ. 2 ನಿಮಿಷ ಮುಕ್ತಾಯಕ್ಕೆ ಹಗ್ಗ ಶಂಭುಲಿಂಗೇಶ್ವರ ಕಡೆ, ಹಗ್ಗ ಶಂಭುಲಿಂಗೇಶ್ವರ ಕಡೆ 2 ಇಂಚಿನ ಮುನ್ನಡೆಯಲ್ಲಿ. 40 ಸೆಕೆಂಡ್ಗಳ ಬಾಕಿ, ಕೇವಲ 40 ಸೆಕೆಂಡ್ಗಳ ಬಾಕಿ. 2 ಇಂಚಿನ ಮುನ್ನಡೆಯಲ್ಲಿ ಶಂಭುಲಿಂಗೇಶ್ವರ. 30 ಸೆಕೆಂಡ್ಗಳ ಬಾಕಿ, 25 ಸೆಕೆಂಡ್ಗಳ ಬಾಕಿ, 20 ಸೆಕೆಂಡ್ಗಳ ಬಾಕಿ. ಎರಡು ತಂಡದ ಆಟಗಾರರ ಗಮನಕ್ಕೆ. 15 ಸೆಕೆಂಡ್ಗಳ ಬಾಕಿ. 9, 8, 7, 6, 5, 4, 3, 2, 1.
ಚಿನ್ನಣ್
ಪ್ರಥಮ ಸುತ್ತಿನಲ್ಲಿ ಶಂಭುಲಿಂಗೇಶ್ವರ ತಂಡವನ್ನು ವಿಜೇತವಾಗಿದೆ. ನಾಗರಾಜ್ ಅವರು ಕೂಡ ಒಬ್ಬರು. ಇದೇ ಊರಿನಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ನಡೆದರೆ ಅವರ ಸಹಕಾರ ಕೂಡ ತುಂಬಾ ಇರುತ್ತೆ. ಅವರಿಗೆ ಜೋರಾದ ಒಂದು ಚಪ್ಪಾಳೆ ನೀಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ. ಸರಿಯಾಗಿ ಮುದ್ದು ಕೃಷ್ಣ ಸ್ಪರ್ಧೆ ಕೂಡ ಇರುತ್ತೆ. ಆಗ 1 ಇಂಚಿನ ಮುನ್ನಡೆಯಲ್ಲಿ NCC ಕಿಮಾನಿ ತಂಡದಲ್ಲಿ ಒಂದೇ ಒಂದು ಇಂಚಿನ ಮುನ್ನಡೆಯಲ್ಲಿ NCC ಕಿಮಾನಿ ತಂಡದ ಅಂಕಣದಲ್ಲಿ ಹಗ್ಗವನ್ನು ಸಾಗ್ತಾ ಇದೆ. ಹಗ್ಗ NCC ಕಿಮಾನಿ ಕಡೆ
ಲಾಕ್ ಇದೆ, ಲಾಕ್ ಇದೆ, ಲಾಕ್ ಇದೆ.
1 ಇಂಚಿನ ಮುನ್ನಡೆಯಲ್ಲಿ ಸಮಬಲದ ಹೋರಾಟ,
ಸಮಾತ್ ನೋಡ್ರಲ್ಲ.
ಸಮಬಲದ ಹೋರಾಟ. ಹಗ್ಗ ಶಂಭುಲಿಂಗೇಶ್ವರ ಕಡೆ 1 ಇಂಚಿನ ಮುನ್ನಡೆಯಲ್ಲಿ ಶಂಭುಲಿಂಗೇಶ್ವರ ಕಡೆ ಹಗ್ಗವನ್ನು ಸಾಕ್ತಾ ಇದೆ. 2 ಇಂಚಿನ ಮುನ್ನಡೆಯಲ್ಲಿ ಶಂಭುಲಿಂಗೇಶ್ವರ ಕಡೆ ಹಗ್ಗ. 1 ನಿಮಿಷ ಮುಕ್ತಾಯ. ಒಂದೇ ಒಂದು ನಿಮಿಷಗಳ ಬಾಕಿ ಇದೆ. ಸಾರಿ, 1 ನಿಮಿಷ ಮುಕ್ತಾಯ. ಹಗ್ಗ ಶಂಭುಲಿಂಗೇಶ್ವರ ಕಡೆ 1.5 ನಿಮಿಷ ಮುಕ್ತಾಯ. 1.5 ನಿಮಿಷ ಮುಕ್ತಾಯ. ಹಗ್ಗ ಶಂಭುಲಿಂಗೇಶ್ವರ ಕಡೆ 6 ಇಂಚಿನ ಮುನ್ನಡೆಯಲ್ಲಿ ಹಗ್ಗವನ್ನು ಕೇವಲ 6 ಇಂಚಿನ ಮುನ್ನಡೆಯಲ್ಲಿ ಹಗ್ಗ ಶಂಭುಲಿಂಗೇಶ್ವರ ಕಡೆ. 2 ನಿಮಿಷ ಮುಕ್ತಾಯ. 2 ನಿಮಿಷ ಮುಕ್ತಾಯ. ಕೇವಲ
ನಿಮ್ ಕೊಡಿ ಬಾಂಧವ್ ನೀ ಬಿಟ್ರಲ್ಲ ಮರೆ.
50 ಸೆಕೆಂಡ್ಗಳ ಬಾಕಿ. ಭಟ್ರು ನಿಮಗೆ ಏನಾಯಿತು?
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಹೋಯ್ತು ಹೋಯ್ತು, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
40 ಸೆಕೆಂಡ್ಗಳ ಬಾಕಿ. 30 ಸೆಕೆಂಡ್ಗಳ ಬಾಕಿ.
ನಿಲ್ಲಣ್ಣ, ನಿಲ್ಲ.
ಭಟ್ರು ನಿಮಗೇನಾಯಿತು?
ಏ ಎತ್ಕೊಂಡು ಹೊಡಿತಾರ, ಎತ್ಕೊಂಡು ಹೊಡಿತಾರ.
20 ಸೆಕೆಂಡ್ ಬಾಕಿ.
ನಿಲ್ಲ ನಿಲ್ಲ.
ಭಟ್ರವರಿಂದ ಜೈ ಹೋ. 15 ಸೆಕೆಂಡ್ ಬಾಕಿ. 9, 8, 7, 6, 5, 4, 3, 2, 1.
ಏನ ಬಂದದ್ ನೀವು ಬಿಟ್ಟನಿದ್ರೆ, ನಿಮ್ ಕೊಡಿ ಬಂದದ್ದು, ನಿಮ್ ಕೊಡಿ ಬಂದದ್ ನೀವು ಬಿಡ್ತೇನಿದ್ರೆ.